ಹಾಯ್, ಹಲೋ, ನಮಸ್ಕಾರ. Welcome to my channel S P creation in Kannada. ನಮ್ಮನೆಗೆ ಇವತ್ತು ಅನಿರೀಕ್ಷಿತವಾಗಿ ಒಬ್ಬರು ಅತಿಥಿ ಬಂದರು. ತಾಯಿನೇ ನಮ್ಮನೆಗೆ ಬಂದರು ಬೆಳೆ ಬೆಳಗ್ಗೆನೆ. ಅದು ಮಾರಿಕಣಿವೆ ಬಸವಣ್ಣನವರು. ನಾನು ಬೆಳಗ್ಗೆನೇ ಸ್ನಾನ ಮಾಡಿ ಪೂಜೆ ಮಾಡಿ ರೆಡಿ ಆಗ್ತಾಯಿದ್ದೆ. ಸೊ ಪೂಜೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಬಸವಣ್ಣನವರು ಬಂದಿದ್ದಾರೆ ಒಳಗೆ, ನಮಗೆ ಗೊತ್ತಿಲ್ಲ. ನಾನು ಒಳಗೆ ದೇವ್ರ ಪೂಜೆ ಮಾಡ್ತಾಯಿದ್ದೆ. ಅವ್ರು ನಮ್ಮ ಮನೆಯವರು ಗೇಟೆಲ್ಲ ತೆಗ್ದು ಕಾಂಪೌಂಡ್ ಒಳಗೆ ಕರೆದಿದ್ದಾರೆ. ಸೊ ಬಸವಣ್ಣರವರು ಯಾಕೋ ಇಚ್ಛೆ ಮಾಡಿ ನಮ್ಮ ಮನೆ ಒಳಗೆ ಬಂದಿದ್ದಾರೆ. ಈ ಮಾರಿಕಣಿವೆ ದೇವಸ್ಥಾನದಲ್ಲಿ ಅವರು ಪ್ರತಿಷ್ಠಾಪನೆ ಮಾಡ್ತಿದ್ರಂತೆ, ಹಾಗಾಗಿ ಮನೆ ಮನೆಗೂ ಬಂದಿದ್ದಾರೆ. ಸೊ ಇಲ್ಲಿ ಬಸವಣ್ಣರ ರೂಪದಲ್ಲಿ ತಾಯಿನೇ ನಮ್ಮ ಮನೆಗೆ ಬಂದಿದ್ದಷ್ಟು ನಮಗೆ ಖುಷಿ ಆಯಿತು. ನನಗೆ ಗೊತ್ತಿಲ್ಲ ಬಸವಣ್ಣನವ್ರು ಬಂದಿದ್ದಾರೆ ಅಂತ. ಹಿಂಗೆ ಬಸವಣ್ಣನವ್ರು ಬಂದಿದ್ದಾರೆ, ಅಕ್ಕಿ ಬೆಲ್ಲ ಎಲ್ಲ ತೊಗೊಂಡು ಬಾ ಅಂತ ನಮ್ಮ ಮನೆಯವ್ರು ಹೇಳಿದ್ರು. ಸೊ ನಾನು ಪೂಜೆ ಮಾಡೋಕ್ಕೆಲ್ಲ ಜೋಡಿಸ್ಕೊಂಬರೋಣ ಅಂತ ಒಳಗೆ ಹೋಗಿದ್ದೆ. ನಾನು ಹೊರಗೆ ಬರೋಷ್ಟ್ರಲ್ಲಿ ನೋಡ್ತೀನಿ ನಮ್ಮ ಮನೆ ಹಾಲಲ್ಲೇ ಬಂದು ನಿಂತಿದ್ರು. ನನಗೆ ಗೊತ್ತಿರಲಿಲ್ಲ. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು ನನಗೆ. ನಾನು ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದಿದ್ದೆ. ಸೊ ಅವರು ಪಾದ ಎಲ್ಲ ತೊಳೆದ್ಬಿಟ್ಟು ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ದೊಡ್ಡದಾಗಿದ್ದು ಬಸವಣ್ಣ, ನಮಗಿಂತ ಭಾಳ ಹೈಟಲ್ಲಿತ್ತು. ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು. ಅಮ್ಮನವ್ರನ್ನ ಪ್ರತಿಮೆನ ತಲೆ ಮೇಲೆ ಹೊತ್ಕೊಂಡಿದ್ರು. ನೆಕ್ಸ್ಟು ಅರ್ಶಿನ ಕುಂಕುಮ ಎಲ್ಲದನ್ನೂ ಇಡಿಸಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವ್ರ ಪಾದಗಳೆಲ್ಲದನ್ನು ಮುಟ್ಟಿ ಏನು ಮಾಡಿದ್ರು ಅದು ಏನು ಸ್ವಲ್ಪನೂ ಏನು ನಮಗೆ ಹೆದರಿಕೆ ಆಗಲಿ ಏನೂ ಆಗಲಿಲ್ಲ. ಭಾಳ ದೊಡ್ಡ ಬಸವಣ್ಣ. ನಮ್ಮ ಮನೆಯೊಳಗೆ ಬಂದಿದ್ದು ನಮಗೇನೋ ಒಂಥರ ಪಾಸಿಟಿವ್ ವೈಬ್ಸ್ ಕೊಡ್ತಾಯಿತ್ತು. ಏನೋ ಒಂಥರ ಒಳ್ಳೇದಾಗತ್ತೆ ಅನ್ನೋ ಥರ ನಾವು ಮನಸ್ಸಲ್ಲಿರೋ ಪ್ರಾರ್ಥನೆಯನ್ನೆಲ್ಲದನ್ನೂ ಕೂಡ ಬೇಡ್ಕೊಳ್ತಾ ಇದ್ವಿ. ಹಾಗೆ ಹೂವನ್ನೆಲ್ಲದನ್ನು ಮುಡಿಸಿ ಅದಕ್ಕೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಅಮ್ಮನವರ ಪ್ರತಿಮೆಗೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಡಿಸಿ ಹೂವೆಲ್ಲ ಮುಡಿಸಿ ಪೂಜೆ ಮಾಡ್ತಾಯಿದ್ವಿ.
ಆಯ್ತಾ?
ಹಾಗೆ ಊದ್ಬತ್ತಿ ಎಲ್ಲ ಬೆಳಗ್ವಿ. ಹಾಗೆ ಅವರು ಗಂಟೆನ ಬಾರಿಸ್ತಾ ಇದ್ರು ಬಸವಣ್ಣನ ಕೊರಳಲ್ಲಿರೋದನ್ನ. ನಾವು ಎಲ್ಲ ಪೂಜೆ ಮಾಡಿ ಎಲ್ಲನೂ ನಮ್ಮ ಮನಸ್ಸಲ್ಲಿರೋ ಪ್ರಾರ್ಥನೆ ಎಲ್ಲ ಬೇಡ್ಕೊಂಡ್ವಿ. ನನ್ನ ಮಗಳು ಬಸವಣ್ಣನ ನೋಡಿ ಹೆದ್ರುಕೊಂಡ್ಳು, ಯಾಕಂದರೆ ತುಂಬ ದೊಡ್ಡದಾಗಿತ್ತದು. ಅವಳು ಕೂಡ ಪೂಜೆ ಮಾಡಿದ್ಲು. ನಾ ಅಷ್ಟರಲ್ಲಿ ಪೂಜೆ ಎಲ್ಲ ಆಯಿತು. ನಾವು ಆವಾಗ ಅಕ್ಕಿ ಮತ್ತು ಬೆಲ್ಲನ ನೈವೇದ್ಯಕ್ಕಂತ ಹೇಳಿ ಕೊಟ್ವಿ ಪ್ರಸಾದ ರೂಪದಲ್ಲಿ. ಸೊ ಬಸವಣ್ಣರವರು ಕೂಡ ಪ್ರಸಾದನ ಸ್ವೀಕರಿಸಿದ್ರು. ನಮ್ಮ ಎಲ್ಲ ಬೇಡಿಕೆಗಳನ್ನೆಲ್ಲ ಬೇಡ್ಕೊಂಡ್ವಿ. ಅಷ್ಟರಲ್ಲಿ ನನ್ನ ಮಗನೂ ಕೂಡ ಎದ್ದ. ಅವನಿಗೂ ಕೂಡ ಅಮ್ಮನವ್ರ ಆಶೀರ್ವಾದ ಸಿಗಲಿ ಅನ್ನೋ ಕಾರಣಕ್ಕೆ ನಾವು ಬಸವಣ್ಣನ ಕಾಲತ್ರ ಪಾಪುನ ಮಲಗಿಸಿ ಆಶೀರ್ವಾದನ ಪಡ್ಕೊಂಡ್ವಿ. ನಮ್ಮ ಮನೆಯವರು ಅಷ್ಟರಲ್ಲಿ ವೀಡಿಯೋ ಮಾಡ್ತಾಯಿದ್ರು. ಅವ್ರ ಹತ್ರ ಬಸವಣ್ಣನವ್ರು ಹೋಯ್ತು ಕಾಣಿಕೆ ಕೇಳೋಕ್ಕೆ. ಪೂಜೆ ಎಲ್ಲ ಆಯ್ತಲ್ಲ, ಕಾಣಿಕೆ ಕೇಳೋಕೆ ಹೋಯ್ತು. ಅವರು ಕೂಡ ಬಸವಣ್ಣನಿಗೆ ಪೂಜೆ ಎಲ್ಲ ಮಾಡಿದ್ರು. ಪೂಜೆ ಎಲ್ಲ ಮಾಡಿ ಅವರು ಪ್ರಾರ್ಥನೆ ಎಲ್ಲ ಮಾಡಿಕೊಂಡ್ರು.
ಕಾಣಿಕೆ ಎಲ್ಲ ಕೊಟ್ವಿ ಅಮ್ಮನವರಿಗೆ, ಎಲ್ಲ ಕೊಟ್ವಿ. ಅಷ್ಟರಲ್ಲಿ ಏನೋ ಪ್ರಾರ್ಥನೆ ಎಲ್ಲ ಮಾಡ್ಕೊಂಡಿದ್ದ ತಕ್ಷಣ ಹೂ ಪ್ರಸಾದನ ಬಲಗಡೆಯಿಂದ ಕೊಟ್ಟರು. ನಮಗಂತೂ ತುಂಬ ಖುಷಿ ಆಯಿತು. ಎಲ್ಲ ಪೂಜೆ ಎಲ್ಲ ಮಾಡಿ ಕಾಣಿಕೆನೂ ಎಲ್ಲದನ್ನೂ ಕೊಟ್ವಿ. ಆದರೂ ತುಂಬ ಹೊತ್ತು ಹೋಗಲೇ ಇಲ್ಲ, ಅಷ್ಟರಲ್ಲಿ ಎಲ್ಲ ಸೆಗಣಿ ಎಲ್ಲ ಹಾಕ್ತು, ಎಲ್ಲದೂ ಕೂಡ ಚೆನ್ನಾಗಾಯಿತು. ಏನೋ ಅನಿರೀಕ್ಷಿತವಾಗಿ ನಮ್ಮನೆ ಒಳಗೆ ಬಂದು ತಾಯಿನೇ ಆಶೀರ್ವಾದ ಮಾಡಿದಷ್ಟು ನಮಗೆ ಖುಷಿ ಆಯಿತು. ನಾವು ಹೇಳಿದ್ವಿ ಎಲ್ಲದು ನಾವು ಒಳ್ಳೇದಾಗಲಿ ಚೆನ್ನಾಗಾಗಲಿ ಅಂತ ಬೇಡ್ಕೊಂಡ್ವಿ. ಮತ್ತು ಹೂ ಪ್ರಸಾದ ಎಲ್ಲ ಕೊಡ್ತು, ತುಂಬ ಖುಷಿ ಆಯಿತು. ಎರಡು ಸಲನೂ ಹಾಗೆ ಆಯಿತು. ಆಮೇಲೆ ಸ್ವಲ್ಪ ಹೊತ್ತು ಹೋಗಲಿಲ್ಲ. ಆಮೇಲೆ ಎಲ್ಲ ಕ್ಲೀನಾಗಿ ಬೇಡ್ಕೊಂಡು ಕಾಣಿಕೆ ಎಲ್ಲ ಕೊಟ್ಮೇಲೆ ಆಮೇಲೆ ಸ್ವಲ್ಪ ವೆಯ್ಟ್ ಮಾಡಿಬಿಟ್ಟು ಅವರು ಕೂಡ ಹೊರಟರು. ನಾನು ನಮ್ಮ ಮನೆಯವರು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ, ಎಲ್ಲ ಬೇಡ್ಕೊತಾ ಇದ್ವಿ, ಕೇಳ್ಕೊತಾ ಇದ್ವಿ ಅವ್ರ ಹತ್ರ. ಅಷ್ಟರಲ್ಲೆಲ್ಲ ಆಶೀರ್ವಾದ ಮಾಡಿ ಅವರು ಕರ್ಕೊಂಡು ಹೊರಟರು ಬಸವಣ್ಣನವ್ರನ್ನ. ಸೊ ತಾಯಿನೇ ಮನೆ ಬಾಗಿಲಿಗೆ ಬಂದು ನಮಗೆ ಆಶೀರ್ವಾದ ಮಾಡೋದ್ರು ಅಂತ ಒಂದು ಪಾಸಿಟಿವ್ ಫೀಲ್ ಆಯಿತು ನಮಗೆ. ಕರೆಕ್ಟಾಗಿ ನಾವು ಪೂಜೆ ಮಾಡೋ ಟೈಮಿಗೆ ಬಂದಿತ್ತು. ಏನೋ ಒಂಥರ ಖುಷಿ ಆಯಿತು. ಬೆಳ ಬೆಳಗ್ಗೆನೇ ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಸೊ ಎಲ್ಲ ಪೂಜೆ ಎಲ್ಲ ಮಾಡಿ ಕಳಿಸಿದ್ವಿ. ಸೊ ಅದು ಕೂಡ ಎಲ್ಲರೂ ಹೊರಟರು. ಅಲ್ಲಿ ಯಾರ ಮನೆಗೂ ಹೋಗಲ್ಲ ಅಷ್ಟು ಸುಲಭವಾಗಿ, ನಿಮ್ಮ ಮನೆಗೆ ಬಂದಿದೆ ಅದು ಅಂತ ಹೇಳಿದ್ರು ಅವರು. ಅದು ಕೂಡ ಖುಷಿ ಆಯಿತು. So thank you for watching. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for your support and thank you for watching.